ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ಕೂಡ ನಮಸ್ಕಾರಗಳು. ಇವತ್ತು ನನ್ನ ಜೊತೆ ನಿನ್ನ ಕತೆ ಸೀರಿಯಲ್ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇಷ್ಟು ದಿನ ಇಷ್ಟು ದಿನ ಆದರೂ ಭೂಮಿ ತನ್ನ ತಾಯಿಗೆ ಅಜಿತ್ ಸಪೋರ್ಟ್ ಮಾಡ್ತಾ ಇದ್ದಾರೆ, ತನ್ನ ತಾಯಿನ ನಿರಪರಾಧಿ ಅಂತ ಪ್ರೂವ್ ಮಾಡ್ತಾರೆ ಅಂತ ಆಸೆ ಕನಸುಗಳನ್ನ ಹೊತ್ಕೊಂಡಿರ್ತಾಳೆ. ಇವತ್ತು ಅಜಿತ್ ಮಾತನ್ನು ಕೇಳಿ ಭೂಮಿಗೆ ತುಂಬ ಶಾಕ್ ಆಗ್ತಾ ಇದೆ. ಈ ಕಡೆ ಭೂಮಿ ಅಜಿತ್ ಹೇಳೋ ಒಂದೊಂದು ಮಾತಿಗೂ ಫುಲ್ಲು ರಿಯಾಕ್ಟ್ ಆಗ್ತಾ ಇದ್ದಾಳೆ. ಈ ಕಡೆ ಅಜಿತ್ ಏನು ಹೇಳ್ಬಿಡ್ತಾನಂದರೆ, ಭೂಮಿ ನಿಮ್ಮ ತಾಯಿ ಕೊಲೋ ಕೊಲೆ ಆರೋಪಿನೇ ಇವಾಗ ಆಗಿಬಿಟ್ಟಿದ್ದಾರೆ, ಈಗ ಕೊಲೆನ ಅವ್ರು ಮಾಡಿದ್ದಾರೆ ಮಾಡಿಲ್ಲವಾ ಅನ್ನೋದಕ್ಕೇ ಖಾತ್ರಿ ಇಲ್ಲ, ಹಾಗಾದರೆ ನಮ್ಮ ತಾಯಿ ಕೊಲೆ ಮಾಡಿದಾರಂತ ನೀವು ಕೂಡ ಅಂತಿದ್ದೀರಾ ಅಂತ ಭೂಮಿ ಫುಲ್ಲು ಕೋಪದಿಂದ ಅಜಿತ್ ಜೊತೆ ಮಾತಾಡ್ತಿರ್ತಾಳೆ. ಈ ಕಡೆ ಈ ಕಡೆ ಅಜಿತ್, ನಾನು ಹೇಳ್ತಿರೋದು ಮಾತು ಅದಲ್ಲ ಭೂಮಿ, ಅರ್ಥ ಮಾಡ್ಕೊ, ಅಂದರೆ ನಮ್ಮ ತಾಯಿ ಕೊಲೆ ಮಾಡಿದಾರಂತ ನೀವು ಕೂಡ ಹೇಳ್ತಿದ್ದೀರಾ ಸರ್, ಹಾಂ ನೀವು ಕೂಡ ಹೀಗೆ ಮಾತಾಡ್ತಿದ್ದೀರಾ ಅಂತ ತುಂಬಾ ಇಲ್ಲಿ ಭೂಮಿ ಅಜಿತ್ ಮೇಲೆ ಕೋಪ ಕೋಪ ಮಾಡ್ಕೋತಾಳೆ. ಅಜಿತ್ ಹೇಳೋ ಮಾತು ಭೂಮಿಗೆ ಅರ್ಥನೇ ಆಗಲ್ಲ. ಆದರೆ ಪ್ರೂವ್ ಮಾಡೋಕ್ಕೆ ಯಾವುದೇ ರೀತಿ ಸಾಕ್ಷಿಗಳು ಸಿಗ್ತಾ ಇಲ್ಲ ಕೊಲೆ ಮಾಡಿಲ್ಲ ಅನ್ನೋದಕ್ಕೆ. ಅದೆಲ್ಲ ಫಿಂಗರ್ ಪ್ರಿಂಟು ಅದು ಅಜಿತ್ ಹೇಳ್ತಿರೋದು ಸತ್ಯ ಅನ್ನೋ ಹಾಗೆ ಇಲ್ಲಿ ಭೂಮಿ ಕಡೆ ನಂಬಕ್ಕಾಗ್ತಾಯಿಲ್ಲ. ಯಾಕಂದರೆ ಭೂಮಿ ತಾಯಿ ಕೊಲೆ ಮಾಡಿರಲ್ಲ, ಅದು ಗೊತ್ತು. ಆದರೆ ಅಜಿತ್ಗೆ ಅದೆಲ್ಲ ಸಾಕ್ಷಿ ಸಮೇತ ಸಿಕ್ಕಿದೆ. ಅವರೇ ತ ಭೂಮಿ ತಾಯಿನ ಅವರ ತಂದೆನ ಅಂದರೆ ಭೂಮಿ ಅಪ್ಪನ ಕೊಲೆ ಮಾಡಿರೋದು ತನ್ನ ಗಂಡನ ಅನ್ನೋದು ಸಾಕ್ಷಿ ಸಮೇತ ಸಿಕ್ಕಿರೋದ್ರಿಂದ ಇಲ್ಲಿ ಅಜಿತ್ಗೂ ಕೂಡ ಆ ರೀತಿ ಮಾತಾಡೋಕ್ಕೆ ಸಿಗ್ತಾಯಿಲ್ಲ. ಸರ್ ನೀವು ಕೂಡ ಇದೇ ರೀತಿ ಮಾತಾಡಿದ್ರೆ ಸಾಹೇಬ್ರೆ ಅಂತ ಇಲ್ಲಿ ಆ ಭೂಮಿ ಒಂದು ಸೌಂಡ ಶುರು ಮಾಡ್ತಾಳೆ. ಆಗ ಕನ್ವಿನ್ಸ್ ಮಾಡೋಕ್ಕೆ ಇಲ್ಲಿ ಅಜಿತ್ ಹೋಗ್ತಾರೆ. ಆಗ ಮಾತಾಡಬೇಡಿ ಸಾಹೇಬ್ರೆ ನೀವು ಅಂತ ಹೇಳ್ಬಿಟ್ಟು ಕೋಪದಿಂದ ಆಚೆ ಹೋಗ್ಬಿಡ್ತಾಳೆ ಇಲ್ಲಿ ಭೂಮಿ. ಆಮೇಲೆ ನೆಕ್ಸ್ಟ್ ಡೇ ಆಗುತ್ತೆ. ಇಲ್ಲಿ ಭೂಮಿ ಕಿರ್ಚಾಡ್ಕೊಂಡು, ನೀವು ನಮ್ಮ ತಂದೆ ಬಗ್ಗೆ ಈ ಥರ ಮಾತಾಡ್ತೀರಾ ಅಂದಮೇಲೆ ನಾನು ನಮ್ಮ ತಂದೆನ ನಮ್ಮ ತಾಯಿನ ಕೊಲೆ ಮಾಡಿದಾರ ಅಂತ ನೀವು ಕೂಡ ಹೇಳುವಷ್ಟು ಇದಾಗ್ಬಿಟ್ರಾ ಸಾಹೇಬ್ರೆ, ನಿನ್ನ ನಿಮ್ಮನ್ನು ನಂಬಿದ್ದೆ ನಾನು, ನಮ್ಮ ತಾಯಿ ಪರ ನೀವು ಒಬ್ಬರೇ ಮಾತ್ರ ನಿಂತಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ನೀವು ಕೂಡ ಈ ರೀತಿ ಮಾತಾಡಿಬಿಟ್ರಲ್ಲ ಅಂತೇಳಿ ಅಲ್ಲಿಂದ ಆಚೆ ಹೋಗ್ತಾರೆ. ಆಗ ಭೂಮಿನ ಹುಡ್ಕೊಂಡು ಹುಡ್ಕೊಂಡು ಇಲ್ಲಿ ಅಜಿತ್ ಹೊರಗಡೆ ಬರ್ತಾರೆ. ಅಮ್ಮ ಭೂಮಿಯಲ್ಲಿ ಅವ್ಳು ಕಾಣಿಸ್ತಾ ಇಲ್ಲ, ಬೆಳಗ್ಗಿಂದನೇ ಕಾಣಿಸ್ತಾ ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆ ಕಡೆ ಈ ಕಡೆ ಇವನು ಅಜಿತ್ ಚೀರ್ತಾ ಇರ್ತಾನೆ, ಭೂಮಿ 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 ಅಂತ. ಮನೆಯವರೆಲ್ಲರೂ ಕೂಡ ಒಂದು ಕ್ಷಣ ಆ ಕಡೆ ಈ ಕಡೆ ನೋಡ್ತಿರ್ತಾರೆ, ಏನಿದು ಅಜಿತ್ ಯಾಕೆ ಈ ಥರ ಆಡ್ತಿದ್ದಾನೆ ಅಂತ. ಆದರೆ ಭೂಮಿ ಮಾತ್ರ ಎಲ್ಲೂ ಸಿಗ್ತಾ ಇರೋಲ್ಲ. ಹೀಗಾಗಿ ಭೂಮಿನ ಅಜಿತ್ ಹುಡುಕ್ತಾ ಇರ್ತಾನೆ. ಭೂಮಿ ಆದರೆ ಅವ್ರ ತಾಯಿಗೆ ನೋಡೋಕ್ಕಂತ ಒಂಥರ ಬೇಸರಿಂದ ಹೊರಟೋಗಿರ್ತಾಳೆ ಅಮ್ಮನ್ನ ಕೇಳೋಕ್ಕೆ. ಅಂದರೆ ಅಪ್ಪನ ಕೊಲೆ ಮಾಡಿರೋದು ಇದು ಯಾರಮ್ಮ, ನೀ ಬರೋ ಅಷ್ಟರಲ್ಲಿ ಏನಾಗಿತ್ತು, ಯಾವ ರೀತಿ ಅಪ್ಪನ ಇನ್ಸಿಡೆಂಟ್ ಆಗಿತ್ತು, ಈಗ ಸಾಕ್ಷಿಗಳು ಬೇರೆ ಈ ರೀತಿ ಇದೆ, ಹೇಗೆ ಇದನ್ನೆಲ್ಲ ಮಾಡೋದು, ಯಾರು ಇದಕ್ಕೆಲ್ಲ ಕಾರಣ, ಏನಾದರೂ ಗೊತ್ತಾ ಅಂತ ಕೇಳೋಕ್ಕಂತ ಭೂಮಿ ಹೊರಟಿರ್ತಾಳೆ. ಆದರೆ ಏನು ಅಜಿತ್ ಕೋಪದಿಂದ ಭೂಮಿ ಮನೆ ಬಿಟ್ಟು ಹೋದ್ಲು ಅಂತ ಗಾಬರಿ ಆಗಿದ್ದಾನೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.